ನನ್ನ ಪರಿಚಯ ಸ್ವಲ್ಪ ಜನಕ್ಕಿದೆ ಅಂತ ಅನ್ಕೊಂತೀನಿ. ನನ್ನ ಹೆಸರು Sowmya Koti. ತುಂಬ ಜನ ಗೊತ್ತಿರೋರು ಹಾಯ್, ಹಲೋ, ಗುಡ್ ಮಾರ್ನಿಂಗ್, ಶುಭೋದಯ ಅಂತ ಯೂಟ್ಯೂಬಲ್ಲಿ ನನ್ನ ಮಾರ್ನಿಂಗ್ ಮೆಸೇಜಸ್ ಬರೋದು. ಅದೇ ರೀತಿ ನನ್ನ ಭಾಷಣ ಕೂಡ ಒಂದೇ ನಿಮಿಷದ್ದು ಸ್ವೀಟ್ ಆ್ಯಂಡ್ ಶಾರ್ಟ್ ಆಗಿರುತ್ತೆ. Don't worry. S, ಪ್ರಶಸ್ತಿ ಪುರಸ್ಕಾರಗಳು ಬೇಕಾ ಅಂದರೆ ಹೌದು ರೀ, ಬೇಕು. ಯಾಕೆ ಅಂದರೆ ನಾವು ಯಾರು ಅಂತ ನಮಗೆ ತೋರಿಸ್ಕೊಳ್ಳೋದಕ್ಕಿಂತ ಹೆಚ್ಚಾಗಿ ಬೇರೆಯವರು ಪ್ರೂಫ್ ಕೇಳ್ತಾರೆ, ಅದಕ್ಕೋಸ್ಕರ ಬೇಕು. ಹಾಗಾಗಿ ಇಂತಹ ಪ್ರಶಸ್ತಿ ಪುರಸ್ಕಾರವನ್ನು ಕೊಡ್ತಾ ಇರುವಂತಹ ಈ ವೇದಿಕೆಗೆ ಧನ್ಯವಾದವನ್ನು ಅರ್ಪಿಸ್ತೀನಿ. ಹಾಗೆಯೇ ಸಾಧನೆ ಅಂದರೆ ಯಾರೋ ಒಬ್ಬರು ನಮ್ಮನ್ನ ಗುರುತಿಸೋದಲ್ಲ, ನಮ್ಮನ್ನ ನಾವು ಇನ್ನಷ್ಟು ಮತ್ತಷ್ಟು ಉತ್ತಮಗೊಳಿಸ್ಕೊಳ್ಳೋದು. ಅಂದ್ರೆ ಉದಾಹರಣೆ, ಹೋದ ವರ್ಷ ನಾನು ಬರೀ ಗೃಹಿಣಿಯಾಗಿದ್ದೆ ಅಂದ್ರೆ ಈ ವರ್ಷ ನಾನು ಅದನ್ನು ಮೀರಿ ಕವಿಯತ್ರಿ ಆದೆ, ಅದನ್ನು ಮೀರಿ ನಾನು ನಿರೂಪಕಿ ಆಗ್ತಾ ಇದ್ದೀನಿ. ಇನ್ನೊಂದು ಮತ್ತೊಂದು ನನ್ನನ್ನು ನಾನು ತಿದ್ಕೊಳ್ಳೋದು, ತಿಳ್ಕೊಳ್ಳೋದು ನಿಜವಾದ ಸಾಧನೆ ಅಂತ ನಾನು ಅನ್ಕೊಂತೀನಿ. ಇಲ್ಲಿರೋರು ಎಲ್ರಿಗೂ ಒಂದೇ ಒಂದು ಕಿವಿ ಮಾತು ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾರೂ ಕೂಡ ಇಲ್ಲಿ ಸಾಧನೆ ಮಾಡಿದಿರಾ ಮಾಡಿಲ್ವಾ ಅನ್ನೋದಕ್ಕಿಂತ ಹೆಚ್ಚಾಗಿ ನಿಮಗೆ ನಿಮಗೆ ಒಂದು ಗಿಲ್ಟ್ ಇರಬಾರ್ದು, ಅದರಲ್ಲಿ ಎಸ್ಪೆಷಲಿ ಹೆಣ್ಮಕ್ಳಿಗೆ. ಯಾಕೆಂದ್ರೆ ನಮ್ಮ ಜೀವನವನ್ನ ನಾವು ಸಾಕಷ್ಟು ನಮ್ಮ ಮನೆಯವ್ರಿಗೋಸ್ಕರನೇ ಮುಡುಪಾಗಿಟ್ಬಿಟ್ಟಿರ್ತೀವಿ, ಅದು ಏನು ಮಾಡೋದಕ್ಕಾಗೋದಿಲ್ಲ. ಆದ್ರೆ ರಾತ್ರಿ ಮಲಗಿದವರು ಬೆಳಗ್ಗೆ ಎದ್ದೇಳಲಿಲ್ಲ ಅಂದ್ರೆ, ಅರ್ಥ ಆಗ್ತಿದೆ ಅಂತ ಅನ್ಕೊಂತೀನಿ, ರಾತ್ರಿ ಮಲಗಿದವರು ಬೆಳಗ್ಗೆ ಎದ್ದೇಳಲಿಲ್ಲ ಅಂದ್ರೆ ನಮ್ಮ ಆತ್ಮಕ್ಕೆ ನಾವು ಯಾವತ್ತೂ ರಿಗ್ರೆಟ್ ಇರಬಾರ್ದು. ಅಯ್ಯೋ ನಾನು ಇದು ಮಾಡ್ಲಿಲ್ಲ ಅನ್ನೋ ಒಂದು ರಿಗ್ರೆಟ್ ಇರಬಾರ್ದು, ನಾನು ಟ್ರೈ ಮಾಡ್ಲಿಲ್ಲ ಅನ್ನೋ ರಿಗ್ರೆಟ್ ಇರಬಾರ್ದು. ನಿಜವಾಗ್ಲೂ ಯಾವುದು ಸಾಧನೆ ಅಂದ್ರೆ ನಾನು ಟ್ರೈ ಮಾಡ್ಲಿಲ್ಲ, no, I have to try. ನಾನು ಗೆಲ್ತೀನ ಗೆಲ್ಲಲ್ವಾ ನನಗೆ ಗೊತ್ತಿಲ್ಲ, ನಾನು ಸಾಧನೆ ಮಾಡಬೇಕು, ನಾನು ಟ್ರೈ ಮಾಡಬೇಕು. ಅಟ್ the same time ನಾನು ರಾತ್ರಿ ಮಲಗಿ ಬೆಳಗ್ಗೆ ಎದ್ದೇಳಲಿಲ್ಲ ಅಂತಂದ್ರೆ ನನ್ನ ಆತ್ಮಕ್ಕೆ ಭಗವಂತನ ಹತ್ರ ಹೋಗಿ ನಾನು ಕೇಳಬೇಕು, ಭಗವಂತ ನೀನು ಕೊಟ್ಟಂತಹ ಈ ದೇಹವನ್ನ, ಈ ಜೀವವನ್ನ ನಾನು ಸಂಪೂರ್ಣವಾಗಿ ಆನಂದಿಸಿ ಅನುಭವಿಸಿ ಬಂದಿದ್ದೀನಿ ಅಂತ. ಹಾಗಾಗಿ ಎವ್ರಿ ಒನ್, ಲೈಫ್ ತುಂಬಾ ಶಾರ್ಟ್ ಇದೆ, ಒಂದೊಂದು ಕ್ಷಣವನ್ನ ಆನಂದಿಸಿ. Thank you.